Hi friends, welcome back to ShoNa Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾನಿವತ್ತೊಂದು ಗೌರಿ ಹಬ್ಬದಲ್ಲಿ ಮಾಡೋದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದೇನೆಂದರೆ panchakajjaya. ನಮ್ಮ ಮಲೆನಾಡು ಸೈಡು ಪ್ರತಿ ಗೌರಿ ಹಬ್ಬಕ್ಕೆ ಪ್ರತಿಯೊಂದು ಮನೆಯಲ್ಲೂ ಇದು panchakajjaya ಮಾಡೇ ಮಾಡ್ತಾರೆ. panchakajjaya ಮಾಡಲಿಕ್ಕೆ ಏನು ಬೇಕಂದರೆ, ನಾವು ಕಡಲೆ ಇರುತ್ತಲ್ವ, ಕಡಲೆನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಬೆಳ್ಳಿ ಬಿಳಿ ಎಳ್ಳು ಎಳ್ಳು ಸಿಗುತ್ತಲ್ವ, ಆ ಬಿಳಿ ಎಳ್ಳು ಹಾಕೋಬೇಕು. ಮತ್ತು ಬೆಲ್ಲ, ತೆಂಗಿನಕಾಯಿ ಕೊಬ್ಬರಿ ಇರುತ್ತಲ್ವ, ಆ ಕೊಬ್ಬರಿ ಮತ್ತು ಸ್ವಲ್ಪ ಜೀರಿಗೆ ಇದ್ದರೆ ಸಾಕು. panchakajjaya ಅಂದ್ರೇ ಅಲ್ವಾ, ಪಂಚ ಅಂದರೆ ಐದು ವಸ್ತುಗಳನ್ನು ಹಾಕಿ ಮಾಡೋದು. ಅದು ಗೌರಿಗೆ ತುಂಬ ಶ್ರೇಷ್ಠ. ನಮ್ಮ ಮಲೆನಾಡು ಸೈಡು ಈ ಗೌರಿ ಹಬ್ಬಕ್ಕೆ ಪ್ರತಿಯೊಂದು ಮನೆಯಲ್ಲೂ ಮಾಡೇ ಮಾಡ್ತಾರೆ. ನೋಡಿ, ಇವಾಗ ಬೆಲ್ಲ ಫಸ್ಟು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ವಿ. ಗಟ್ಟಿ ಬೆಲ್ಲ ಆಗಿತ್ತಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಆ ಥರ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ವಿ. ಆಮೇಲೆ ಕಡಲೆ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಮಿಕ್ಸಿಯಲ್ಲಿ ತರಿ ತರಿಯಾಗಿ ರುಬ್ ಮಿಕ್ಸಿ ಹೊಡ್ಕೋಬೇಕು. ಆಮೇಲೆ ತೆಂಗಿನಕಾಯಿ ಚಿಕ್ಕದ ಕೊಬ್ಬರಿನ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ಸ್ವಲ್ಪ ಜೀರಿಗೆ ಎಲ್ಲ ರೆಡಿ ಇಟ್ಕೊಂಡಿದ್ವಿ. ಈಗ ನೋಡಿ, ಬೆಲ್ಲ ಕೂಡ ಬೇಯ್ತಾ ಇದೆ. ಅದು ಕುದಿ ಬರಬೇಕು. ಕುದಿ ಬಂದು ಅದೊಂದು ಪಾಕದ ಎಳೆ ಬರುವ ತನಕ ಅದು ಕುದಿಸ್ಬೇಕು, ಒಂದು ಹದ ಬರಬೇಕು. ಅದು ನಂಗೆ ಅಮ್ಮ ಮಾಡ್ತಾ ಇದ್ದಾರೆ panchakajjaya, ಅದು ನಮ್ಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಬೆಲ್ಲ ನೋಡಿ ಯಾವ ಥರ ಹದ ಹಿಡ್ಕೊಳ್ತಾ ಇದ್ದಾರಂತ. ಈ ಥರ ಬೆಲ್ಲ ಕುದೀತಾ ಇರ್ಬೇಕಾದ್ರೆ ಜೀರಿಗೆ ಇರುತ್ತಲ್ಲ, ಜೀರಿಗೆ ಅಥವಾ ಏಲಕ್ಕಿ ಯಾವುದಿದ್ರೂ ಹಾಕ್ಬೋದು. ಆಮೇಲೆ ನೆಕ್ಸ್ಟ್ ಕಟ್ ಮಾಡ್ಕೊಂಡಿರುವಂಥ ಒಣ ಕೊಬ್ಬರಿ ಇರುತ್ತಲ್ಲ, ಅದನ್ನು ಕೂಡ ಹಾಕ್ತೀವಿ. ಅದು ಕೂಡ ಚೆನ್ನಾಗಿ ಬೆಲ್ಲದಲ್ಲಿ ಬೇಯಬೇಕಾಗುತ್ತೆ. ಆಮೇಲೆ ಬಿಳಿ ಎಳ್ಳು ಇತ್ತಲ್ವ, ಬಿಳಿ ಎಳ್ಳು ಕೂಡ ಹಾಕ್ತೀವಿ. ಅದು ಕೂಡ ಬೆಲ್ಲದಲ್ಲಿ ಚೆನ್ನಾಗಿ ಬೇಯಬೇಕು. ಆ ಬೆಲ್ಲ ತುಂಬಾ ಕುದಿ ಬರಬಾರ್ದು, ಅದು ಗಟ್ಟಿಯಾಗಿಬಿಡುತ್ತೆ. ಆಮೇಲೆ ಅದಕ್ಕೆ ಅದು ಒಂದು ಹದ ಬರಬೇಕು. ಆ ಹದ ಬಂದು ನೋಡಿ ಚೆಕ್ ಮಾಡ್ಕೊಂಡಾದಮೇಲೆ ಇದನ್ನೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಬೇಕು. ಇದು ನೋಡಿ, ಕಡಲೆನ ಹುರಿದು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ಈ ಥರ ಪೌಡ್ರ್ ಮಾಡ್ಕೋಬೇಕು. ತುಂಬ ನೈಸ್ ಪೌಡ್ರು ಮಾಡಬಾರ್ದು, ಇದು ಸ್ವಲ್ಪ ತರಿ ತರಿ ಹಾಗೆ ಇರಬೇಕು. ಕಡಲೆ ಸ್ವಲ್ಪ ಅದ್ರಲ್ಲಿ ಬಾಯಲ್ಲಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾವು ಗೌರಿ ಹಬ್ಬದಲ್ಲಿ, ಗೌರಿ ಹಬ್ಬದ ದಿನ ಫಸ್ಟ್ ಡೇ ಮಾಡೋದಿಲ್ಲ. ಫಸ್ಟ್ ಡೇ ಸ್ವಲ್ಪ ಪುಟಾಣಿ ಮತ್ತು ಸಕ್ಕರೆ ಮಿಕ್ಸ್ ಮಾಡಿ ಸಿಂಪಲಾಗಿ panchakajjaya ಮಾಡಿ ಇದು ಮಾಡ್ತೀವಿ. ನೆಕ್ಸ್ಟ್ ಡೇ ಅಥವಾ ಮಿಡ್ಲಲ್ಲಿ ಒಂದಿನ ಈ ಥರ panchakajjaya ಮಾಡಿ ಗೌರಮ್ಮಗೆ ನೈವೇದ್ಯ ಹಾಕ್ತೀವಿ. ಈ ಥರ ಡೈಲಿ ಒಂದೊಂದು ರೆಸಿಪಿ ಮಾಡಿ ಇದು ಗೌರಮ್ಮಗೆ ನೈವೇದ್ಯ ಹಾಕ್ತೀವಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಬೆಲ್ಲದಲ್ಲಿ. ಫಸ್ಟ್ ಗಟ್ಟಿ ಗಟ್ಟಿ ಆಯಿತು, ಆಮೇಲೆ ಕೂಡ ತುಂಬ ಚೆನ್ನಾಗಿ ಪೌಡ್ರ್ ಪೌಡ್ರ್ ಆಗುತ್ತೆ. ಇದನ್ನು ನಾವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ. ನೋಡಿ, ನಾನೇನಾದ್ರು ಮಾಡಿದರೆ ಇದನ್ನು ಹಿಡಿಸೇ ಬಿಡ್ತಿದ್ದೆ ಅನಿಸುತ್ತೆ. ಬೆಲ್ಲ ಕೂಡ ಅಷ್ಟೇ ಚೆನ್ನಾಗಿ ಬೇಯಬೇಕಾಗತ್ತೆ. ಕೆಳ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಬೇಕಾಗತ್ತೆ, ಇಲ್ಲಾಂದರೆ ಬೆಲ್ಲ ಕೆಳಗಡೆ ಕತ್ತು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಕಡಲೆ ಕೂಡ ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆ ಕೊಬ್ಬರಿ, ಎಳ್ಳು ಎಲ್ಲ ಸೂಪರಾಗಿ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ತುಂಬ ಇಷ್ಟ ಈ panchakajjaya. ಇದು ಎಷ್ಟು ದಿನ ಇಟ್ಕೊಂಡ್ರೂ ಏನೂ ಆಗೋದಿಲ್ಲ. ಇದ್ರ ಜೊತೆಗೆ ಚಕ್ಲಿ ಮತ್ತು ನಮ್ಮ ಸೈಡು ವಡೆ ಕಜ್ಜಾಯ ಅಂತ ಮಾಡ್ತೀವಿ. ಆ ವಡೆ ಕಜ್ಜಾಯ ಮತ್ತು ಚಕ್ಲಿ ಇದ್ರ ಜೊತೆಗೆ ತಿನ್ನಲಿಕ್ಕಂತೂ ತುಂಬಾ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ನೀವು ಕೂಡ ಈ ರೆಸಿಪಿನ ಮನೆಯಲ್ಲೇ ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ವಡೆ ಕಜ್ಜಾಯ ಅಂತ ಹೇಳಿದ್ನಲ್ವ, ಅದನ್ನ ನಾನು ಒಂದಿನ ರೆಸಿಪಿನ ಅದನ್ನು ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ. ಇದೇ ವಡೆ ಕಜ್ಜಾಯ, ಇದು ಅಕ್ಕಿ ಹಿಟ್ಟಿಂದ ಮಾಡೋದು. ಇದು ಕೂಡ ತುಂಬ ದಿನ ಇಟ್ಕೋಬೋದು. ಇದು ವೆಜ್ ಅಥವಾ ನಾನ್ ವೆಜ್ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಈ ಕಜ್ಜಾಯ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಪಂಚಕಜ್ಜಾಯದ ಜೊತೆಗೆ ನಾವು ಚೌತಿ ಹಬ್ಬದಲ್ಲಿ, ಗೌರಿ ಹಬ್ಬದಲ್ಲಿ ಮಾಡೋದಂತೂ ತುಂಬಾ ತುಂಬ ಅಂದರೆ ತುಂಬ ಮಲೆನಾಡು ಸೈಡ್ ಜಾಸ್ತಿನೇ ಯೂಸ್ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.